Tanisha, ನಿಮ್ ನೋಡುವಾಗ ನಂಗೆ ಅನ್ಸೋದೇನಪ್ಪ ಅಂತ ಹೇಳಿದ್ರೆ, ಎಲ್ಲೋ ಹಳ್ಳಿಯಿಂದ ಬಂದು ಜೀವನ ಕಟ್ಕೊಂಡವ್ರಿಗೆ ನೀವು ಒಂಥರ ಸ್ಫೂರ್ತಿ ಅಂತ ಹೇಳ್ಬೋದು. ಕೈಯಲ್ಲಿ ಆಗಲ್ಲ ಅನ್ನೋರು ಮೇ ಬಿ ನಿಮ್ಮನ್ನ ಸ್ಫೂರ್ತಿಯಾಗಿ ತಗೊಂಡು ಏನೋ ಒಂದು ಅಚೀವ್ ಮಾಡ್ಬೋದು ಅನ್ಸುತ್ತೆ. ಇನ್ನೊಂದು ಬಿಗ್ ಬಾಸ್ ಮನೆಗೆ ಹೋಗಿ ಬಂದವ್ರು ಮತ್ತೆ ಇನ್ನೇನು ಅವಕಾಶಗಳು ಸಿಗಲ್ಲ, ಈ ಥರದ್ದೆಲ್ಲವೂ ಇರುತ್ತೆ. ಬಟ್ 10ರ ಸೀಸನ್ನಲ್ಲಿ ನೀವಾಗಿರ್ಬೋದು, ಒಂದಷ್ಟು ಉಳಿದವರು ಕಂಪ್ಲೀಟ್ ಬ್ಯುಸಿ ಆಗ್ಬಿಟ್ಟಿದ್ರು. ಅದರಲ್ಲೂ ಕೂಡ ನೀವು ಓನ್ ಓನ್ ಆಗಿ ಏನೇನೋ ಶುರು ಮಾಡ್ಬಿಟ್ರೆ ಅದು ನಮ್ಗೆಲ್ಲರೂ ಕೂಡ ಒಂಥರ ಸ್ಫೂರ್ತಿ ಅಂತಾನೆ ಹೇಳಬಹುದು. ಆ ಖುಷಿಯನ್ನ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದ ಬಳಿಕ ಜನ ಕೊಟ್ಟಂತ ಪ್ರೀತಿ ಆಗಿರ್ಬೋದು, ಇವತ್ತಿಗೂ ಬೆಂಕಿ ಅಂತ ಬಂದಾಗ ತನಿಷಾ ನೆನಪಾಗ್ತಾರೆ. ಆ ಖುಷಿನ ಯಾವ ತರ ವ್ಯಕ್ತಪಡಿಸ್ತೀರಾ ಅಂತ ಹೇಳಿ.
ಜನ ನನಗೆ ಕೊಟ್ಟಂಥ ಪ್ರೀತಿಗೆ ನಾನು ಯಾವಾಗಲೂ ಆಭಾರಿ. ಆ್ಯಂಡ್ ಎಸ್ಪೆಷಲಿ ಬಿಗ್ ಬಾಸಿಂದ ನನ್ನನ್ನು ಅದು ಎಷ್ಟು ಜನ ನನ್ನ ಓನ್ ಸೆಲ್ಫ್ನ ನೋಡಿ ಇಷ್ಟಪಟ್ಟಿದ್ದೀರೋ ಅದಕ್ಕೆ ನಾನು ನಿಜವಾಗ್ಲೂ ತುಂಬ ಖುಷಿ ಪಡ್ತೀನಿ. ಯಾಕಂತಂದರೆ ಇನ್ಯಾರಿಗೋ ಒಬ್ರಿಗೆ ಇನ್ಸ್ಪಿರೇಷನ್ ಆಗಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ನಮ್ಮ ಜೀವನದಲ್ಲಿ ನಾವು ಅನುಭವಿಸಿರುವಂಥ ಖುಷಿ, ದುಃಖ, ನೋವು ಇವೆಲ್ಲವನ್ನ ಕ್ರಾಸ್ ಮಾಡಿ ಒಂದು ಜಾಗಕ್ಕೆ ಬಂದು ನಿಂತಾಗ, ಹೌದು ಗುರು, ನಾವಿನ್ನೇನೋ ಒಂದು ಮಾಡಬೇಕು, ನಾವು ಮಾಡೋದ್ರಿಂದ ಬೇಸಿಕ್ಲಿ ನಾನು ಖುಷಿಯಾಗಿರಬೇಕು ಅಥವಾ ನನ್ನ ಒಂದು ಕೆಲಸ ಬೇರೆಯವ್ರಿಗೆ ಖುಷಿ ಕೊಡಬೇಕು ಅನ್ನೋ ಉದ್ದೇಶದಿಂದ ಮೊದಲನೇ ಒಂದು ಹೆಜ್ಜೆನ ಎತ್ತಿಟ್ಟಿರ್ತೀನಿ. ಬಟ್ ಇದರಿಂದ ಒಂದು 4 ಜನಕ್ಕೆ ಉಪಯೋಗ ಆಗತ್ತೆ, ಆ 4 ಜನರಿಂದ 4 ಫ್ಯಾಮಿಲಿ ಜೀವನ ಕಟ್ಕೊಳ್ಳೋಕ್ಕಾಗತ್ತೆ ಅಂತಂದರೆ why not ಅನ್ನೋಂಥ ಒಂದು ವಿಷಯ ತಲೆಗೆ ಬರುತ್ತೆ. ಆ್ಯಂಡ್ ಬೇರೆ ಯಾರಿಗೋ ಒಬ್ರಿಗೆ ಸ್ಫೂರ್ತಿಯಾಗಿ ನಾನು ನಿಂತ್ಕೋತೀನಿ ಅಂತಂದರೆ ನಾನು ನಿಜವಾಗ್ಲೂ ಖುಷಿ ಪಡ್ತೀನಿ. ಅದ್ರ ಜೊತೆಗೆ ನನ್ನ ಜವಾಬ್ದಾರಿಗಳು ಹೆಚ್ಚಾಗುತ್ತೆ. ಯಾಕಂದರೆ ನನ್ನನ್ನು ನೋಡಿ, ನಾನು ಮಾಡ್ತಿರೋ ಕೆಲಸ ನೋಡಿ ಮೆಚ್ಕೊಂಡು ಬೇರೆ ಇನ್ಯಾರೋ ಅವ್ರ ಲೈಫಲ್ಲಿ ಯಾವುದೋ ಒಂದು ಸ್ಟೆಪ್ ತೊಗೊಳೋದಕ್ಕೆ ನನ್ನನ್ನು ಇನ್ಸ್ಪಿರೇಷನ್ ಆಗಿ ತೊಗೊಂಡಾಗ ನಾನು ತಪ್ಪುಗಳನ್ನು ಮಾಡಬಾರ್ದು, ಎಲ್ಲೂ ಎಡವಬಾರ್ದು ಅನ್ನೋಂಥ ಕಾನ್ಷಿಯಸ್ನೆಸ್ ಜಾಸ್ತಿ ಕಾಡತ್ತೆ ನಮ್ಮನ್ನು. ಜೀವನದಲ್ಲಿ ಏಳು ಬೀಳು ಸಹಜ, ಬಟ್ ನಾವು ಪ್ರಯತ್ನನೇ ಪಡಲಿಲ್ಲ ಅಂತಂದರೆ ಅದು ನಮಗೆ ಒಲಿಯುತ್ತೋ ಇಲ್ವೋ ಅಂತ ನಮಗಾದರೂ ಹೇಗೆ ಗೊತ್ತಾಗುತ್ತೆ, ಜನಕ್ಕೆ ಗೊತ್ತಾಗೋದು ಹೇಗೆ? ಈ ರೀತಿ ಎಲ್ಲ ಯೋಚನೆ ಮಾಡಿದಾಗ ಸರಿನೋ ತಪ್ಪೋ ಒಂದು ಹೆಜ್ಜೆ ಮುಂದೆ ಇಟ್ಟು ಅದನ್ನು ಪ್ರಯತ್ನ ಪಡೋಣ. ಆ ಪ್ರಯತ್ನದಲ್ಲಿ ನನ್ನ ಒಂದು ಟೀಮ್ ಆಗಿರ್ಬೋದು, ನನ್ನ ಪಾರ್ಟ್ನರ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು ಜೊತೆಗೂಡಿದ್ದಾರೆ. ಸೊ ಆವಾಗ ಒಂದು ಹೆಜ್ಜೆ ಮುಂದೆ ಇಡೋದಕ್ಕೆ ನನಗೂ ಒಂದು ಸ್ಟ್ರೆಂತ್ ಆಗಿ ನಮ್ಮ ಕಂಪ್ಲೀಟ್ ಟೀಮ್ ನಿಂತ್ಕೊಂಡಿದೆ. ಇವತ್ತು ನಾವು ಕೋಣ ಸಿನಿಮಾನ ಕೋಮಲ್ ಸರ್ ಹೀರೋ ಆಗಿ ನಟಿಸ್ತಾ ಇರುವಂಥ ಸಿನಿಮಾದಲ್ಲಿ ನಾನು ಅವರ ವೈಫ್ ಪಾತ್ರನ ನಿಭಾಯಿಸ್ತಾ ಇದ್ದೀನಿ. First of all Komal sir ಜೊತೆ ಆ್ಯಕ್ಟ್ ಮಾಡೋದಕ್ಕೆ ಎಷ್ಟು ಕಂಫರ್ಟಬಲ್ ಫೀಲ್ ಮಾಡ್ತೀನೋ ಅಷ್ಟೇ ಭಯ ಇದೆ. ಯಾಕೆ ಅಂತಂದರೆ ಅವರು ಸೀನಿಯರ್ ಆರ್ಟಿಸ್ಟ್, ಅವ್ರಿಗಿರೋ ಎಕ್ಸ್ಪೀರಿಯನ್ಸ್ ಮುಂದೆ ನಮ್ಮ ಏನಂತಾರೆ, ನಾವು ನಡ್ಕೊಂಬಂದಿರೋ ಹೆಜ್ಜೆ ಏನೇನೂ ಅಲ್ಲ. ಬಟ್ ಅವರ ಜೊತೆ ವರ್ಕ್ ಮಾಡುವಂಥ ಅವಕಾಶ ಮತ್ತೊಮ್ಮೆ ಸಿಕ್ಕಿದ್ದಕ್ಕೆ ನನಗೆ ನಿಜವಾಗ್ಲೂ ತುಂಬ ಖುಷಿ ಇದೆ. ಆ್ಯಂಡ್ ಅವ್ರು ಎಷ್ಟು ಪ್ರೊಫೆಷ್ನಲ್ ಆಗಿರ್ತಾರೆ, ಎಷ್ಟು ಇನ್ವಾಲ್ವ್ಮೆಂಟ್ ಕೊಡ್ತಾರೆ ಅಂತಂದರೆ, ಈಗ ಪ್ರೆಸೆಂಟ್ ನಮಗೆ ಹೊಸಬ್ರು ಏನಾದರೂ ಒಂದು ಅವಕಾಶ ಸಿಕ್ಕಾಗ ಯಾವ ರೀತಿಯಲ್ಲಿ ನಾನು ಅಲ್ಲೂ ಇರ್ತೀನಿ, ಇದನ್ನು ಮಾಡ್ತೀನಿ, ಅದನ್ನು ಇನಿಷಿಯೇಟಿವ್ ತಗೋತೀನಿ ಅಂತ ಇರ್ತಾರಲ್ಲ, ಆ ರೀತಿಯಾಗಿ ಅವರ ಒಂದು ಇನ್ವಾಲ್ವ್ಮೆಂಟ್ ಇರುತ್ತೆ ಸಿನಿಮಾದ ಒಂದು ಬ್ಯಾಕ್ಗ್ರೌಂಡ್ ವರ್ಕಲ್ಲೂ ಕೂಡ ಅಂತ ನನಗೆ ಪ್ರೊಡ್ಯೂಸರ್ ಆದಮೇಲೆ ಗೊತ್ತಾಯಿತು. ಸೊ ಪ್ರತಿಯೊಬ್ಬ ಆರ್ಟಿಸ್ಟು ಕೂಡ ಜನರನ್ನ ಮನರಂಜಿಸೋದಕ್ಕೋಸ್ಕರ ಎಷ್ಟು ಹಾರ್ಡ್ ವರ್ಕ್ ಮಾಡ್ತಾರೆ ಅಥವಾ ಒಂದು ಟೀಮ್ ಎಷ್ಟು ಹಾರ್ಡ್ ವರ್ಕ್ ಮಾಡುತ್ತೆ ಅಂತ ನನಗೆ ತುಂಬ ಡೀಟೇಲಾಗಿ ಇವಾಗ ಗೊತ್ತಾಗ್ತಾ ಇದೆ.
ಎಲ್ಲರೂ ಚೆನ್ನಾಗಿರ್ಬೇಕು. ನಮ್ಮಿಂದ ಒಂದು ನಾಲ್ಕು ಜನ ಖುಷಿಯಾಗಿರ್ತಾರೆ, ನಾಲ್ಕು ಜನರ ಲೈಫಲ್ಲಿ ಏನಾದರೂ ಒಂದು ಮಾಡೋದಕ್ಕೆ ನಾವು ಒಂದು ಹೆಜ್ಜೆ ಹೆಲ್ಪ್ ಮಾಡ್ತಾ ಇದ್ದೀವಿ ಅನ್ನೋ ರೀತಿಯಾಗಿ ನನಗೂ ಅನಿಸುತ್ತೆ. ಇನ್ನೂ ಹೆಚ್ಚೆಚ್ಚು ಮಾಡುವಂಥ ಶಕ್ತಿ ದೇವ್ರು ನನಗೆ ಕೊಡಲಿ.
100% ಕೊಡ್ತಾರೆ ನಿಮ್ಗೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.